ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಟ್ರೈಗ್ಲಿಸರೈಡ್ ಲೆವೆಲ್ ಎಷ್ಟಿರಬೇಕು ನಮ್ಮ ಬಾಡಿಯಲ್ಲಿ ಆ್ಯಂಡ್ ಹೆಚ್ಚಿಗೆ ಇದ್ದರೆ ಇದಕ್ಕೆ ಏನೇನು ಕಾಸಸ್, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಸೊ ನೀವು ನಿಮ್ಮ ಲಿಪಿಡ್ ಪ್ರೊಫೈಲನ್ನು ಮಾಡಿಕೊಂಡಾಗ ಈ total cholesterol, triglyceride, HDL, LDL ಅಂತ ಕೆಲವೊಂದು ಪ್ಯಾರಾಮೀಟರ್ಸ್ ಇರ್ತವೆ. ಸೊ ನಾವು ನಮ್ಮ ಪ್ರೀವಿಯಸ್ ವಿಡಿಯೋಸಲ್ಲಿ ಈ ಟೋಟಲ್ ಕೊಲೆಸ್ಟ್ರಾಲ್ ಬಗ್ಗೆ ಬಹಳಷ್ಟು ವಿಡಿಯೋಸಲ್ಲಿ ನಾವು ತಿಳ್ಕೊಂಡ್ವಿ, ಹೇಗೆ ಇದು ಹೆಚ್ಚಿಗೆ ಆಗತ್ತೆ, ಇದಕ್ಕೆ ಇದು ಜಾಸ್ತಿ ಆದರೆ ಏನೇನು ಲಕ್ಷಣಗಳು ಬರಬಹುದು, ಇವೆಲ್ಲವನ್ನ ನಾವು ತಿಳ್ಕೊಂಡಿದ್ವಿ. ಇನ್ನೊಂದು ಬಹಳ ಇಂಪಾರ್ಟೆಂಟ್ ಪ್ಯಾರಾಮೀಟರ್ ಅಂತ ಹೇಳಿದ್ರೆ ಟ್ರೈಗ್ಲಿಸರೈಡ್. ಬರೀ ಕೊಲೆಸ್ಟ್ರಾಲ್ ಬಗ್ಗೆನೇ ನಾವು ಕೇಳ್ತಾ ಇರ್ತೇವೆ, ಬಹಳಷ್ಟು ಜನರಿಗೆ ಈ ಕೊಲೆಸ್ಟ್ರಾಲೇ ದೊಡ್ಡದು ಅಂತ ಅವರು ತಿಳ್ಕೊಂಡ್ಬಿಡ್ತಾರೆ. ಬಟ್ ಟ್ರೈಗ್ಲಿಸರೈಡ್ ಸಹ ಬಹಳ ಇಂಪಾರ್ಟೆಂಟ್ ಲಿಪಿಡ್ ಈ ಲಿಪಿಡ್ ಪ್ರೊಫೈಲ್ ಅಲ್ಲಿ. ಸಿ, ಕೊಲೆಸ್ಟ್ರಾಲ್ ಏನಿದೆ ಇದು ಒಂದು ಟೈಪ್ ಆಫ್ ಲಿಪಿಡ್, ಇದು ಸಹ ಒಂದು ಟೈಪ್ ಆಫ್ ಫ್ಯಾಟ್ ಅಥವಾ ಕೊಬ್ಬು. ಕೊಲೆಸ್ಟ್ರಾಲಿಗೂ ಟ್ರೈಗ್ಲಿಸರೈಡಿಗೂ ಏನ್ ಡಿಫ್ರೆನ್ಸ್ ಇರುತ್ತೆ? ಈಗ ಕೊಲೆಸ್ಟ್ರಾಲ್ ಏನಿದೆ ಇದು ನಮ್ಮ ದೇಹದಲ್ಲಿ ನಮ್ಮ ಸೆಲ್ಸ್ ಏನಿರ್ತವೆ, ಜೀವಕೋಶಗಳೇನಿರ್ತವೆ, ಜೀವಕೋಶಗಳನ್ನ ಲೈನ್ ಮಾಡಲಿಕ್ಕೆ, ನಮ್ಮ ಹಾರ್ಮೋನ್ಸಿಗೆ, ನಮ್ಮ ಈ ವೈಟಮಿನ್ಸ್, ಈ ಕೊಬ್ಬಿನಲ್ಲಿ ಡಿಸಾಲ್ವ್ ಆಗುವಂತಹ ಸೊಲ್ಯೂಬಲ್ ವೈಟಮಿನ್ಸ್ ಏನಿರ್ತವೆ A, D, E, K, ಈ ಎಲ್ಲ ವೈಟಮಿನ್ಸ್ ಅನ್ನ ನಮ್ಮ ಬಾಡಿಯಿಂದ ಹೀರ್ಕೊಳ್ಳಿಕ್ಕೆ, ನಮ್ಮ ಈ ರಿಪ್ರೊಡಕ್ಟಿವ್ ಹಾರ್ಮೋನ್ಸ್ ಏನಿರ್ತವೆ ಅವುಗಳ ಪ್ರೊಡಕ್ಷನ್ಗೆ ಎಲ್ಲ ನಮಗೆ ಕೊಲೆಸ್ಟ್ರಾಲ್ ಬೇಕಾಗತ್ತೆ. ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಯಾವಾಗ ಮಾಡತ್ತೆ? ಯಾವಾಗ ಅದು ತನ್ನ ರೇಂಜ್ಗಿಂತ ಹೆಚ್ಚಿಗೆ ಇರುತ್ತೆ ಆವಾಗ ಅದು ಪ್ರಾಬ್ಲಮ್ ಅನ್ನ ಮಾಡ್ತಾ ಇರುತ್ತೆ. ಈಗ ಟ್ರೈಗ್ಲಿಸರೈಡ್ ಏನ್ ಮಾಡತ್ತೆ? ಟ್ರೈಗ್ಲಿಸರೈಡ್ ಸಹ ಒಂದು ಫಾರ್ಮ್ ಆಫ್ ಲಿಪಿಡ್, ಇದು ಸಹ ಒಂದು ಟೈಪ್ ಆಫ್ ಕೊಬ್ಬು ನಮ್ಮ ಬಾಡಿಯಲ್ಲಿ ಇರುತ್ತೆ ಅಂಡ್ ಇದು ಸಹ ನಮ್ಮ ಬಾಡಿಗೆ ಬೇಕಾಗತ್ತೆ. ಯಾಕೆ ಬೇಕಾಗತ್ತೆ? ಸಪೋಸ್ ನಾವು ನಮ್ಗೆ ಬೇಕಾಗಿದ್ದಕ್ಕಿಂತ ಹೆಚ್ಚಿಗೆ ನಾವು ಆಹಾರವನ್ನ ಕನ್ಸ್ಯೂಮ್ ಮಾಡಿದ್ವಿ, ಕ್ಯಾಲರೀಸ್ ಅನ್ನ ಯೂಸ್ ಮಾಡಿದ್ವಿ, ಈ ಎಕ್ಸ್ಟ್ರಾ ಕ್ಯಾಲರೀಸ್ ಏನಿರುತ್ತೆ ಅದು ನಮ್ಮ ಬಾಡಿ ಏನ್ ಮಾಡತ್ತೆ, ಅದನ್ನ ಹೊರಗೆ ಹಾಕೋದಿಲ್ಲ, ಅದನ್ನ ಸೇವ್ ಮಾಡ್ತಾ ಇರತ್ತೆ. ನಾಳೆ ಏನಾದ್ರೂ ಇವರಿಗೆ ಈ ಎಕ್ಸ್ಟ್ರಾ ಕ್ಯಾಲರೀಸ್ ಬೇಕಾಯ್ತು, ಸಪೋಸ್ ಇವರಿಗೆ ನಾಳೆ ಊಟನೇ ಸಿಗಲಿಲ್ಲ, ಇವರು ಫಾಸ್ಟಿಂಗ್ ಮಾಡ್ತಾ ಇದ್ದಾರೆ, in between the meals, in between food ಮಧ್ಯ ಇವರಿಗೆ ಎನರ್ಜಿ ಬೇಕು, ಆವಾಗ ನಾನು ಬೇಕಾಗತ್ತೆ. ಅಥವಾ ಸಪೋಸ್ ನೀವು ಏನೋ ಎಕ್ಸಸೈಸ್ ಮಾಡ್ತಾ ಇದ್ದೀರಾ, ನಿಮ್ಗೆ ಎನರ್ಜಿ ಬೇಕು, ಆವಾಗ ಈ ಟ್ರೈಗ್ಲಿಸರೈಡ್ ಎನರ್ಜಿಯನ್ನ ಕೊಡ್ತಾ ಇರುತ್ತೆ. ಹೇಗೆ ನಾವು ಸ್ವಲ್ಪ ಅಮೌಂಟನ್ನ, ದುಡ್ಡನ್ನ ಸೇವ್ ಮಾಡಿರ್ತೇವೆ, ಒಂದು FD ಅಲ್ಲಿ ಇಟ್ಟಿಟ್ವಿ, ಬೇಕಾದಾಗ ನಾವು ಆ ದುಡ್ಡನ್ನ ತೆಗೆದು ಯೂಸ್ ಮಾಡಬಹುದು ಅಂತ, ನಾವು ಬ್ಯಾಂಕಿಂದ ತೆಗೆದು ಅದನ್ನ ಯೂಸ್ ಮಾಡಬಹುದು. ಅದೇ ರೀತಿ ನಮ್ಮ ಬಾಡಿನೂ ಸಹ ಸ್ಮಾರ್ಟ್ ಆಗಿ ಏನ್ ಮಾಡತ್ತೆ, ಈ ಎಕ್ಸ್ಟ್ರಾ ಕ್ಯಾಲರೀಸ್, ಏನ್ ಕ್ಯಾಲರೀಸ್ ನಾವು ತಿಂತೀವಿ, ಏನ್ ಬೇಕು ಆವಾಗಲೇ ಯೂಸ್ ಮಾಡ್ಕೊಳತ್ತೆ. ಏನ್ ಎಕ್ಸ್ಟ್ರಾ ಇರುತ್ತೆ ಅದನ್ನ ಇದು ಸ್ಟೋರ್ ಮಾಡಿರುತ್ತೆ, ಥಿಂಕಿಂಗ್ that ನಮ್ಗೆ ಮುಂದೆ ಬೇಕಾಗಬಹುದು ಏನು. ಸೊ ಟ್ರೈಗ್ಲಿಸರೈಡ್ ಸಹ ನಮ್ಗೆ ಬೇಕಾಗತ್ತೆ, ಯಾಕಂದ್ರೆ ಈ ಎನರ್ಜಿ ಸೋರ್ಸ್ ಇದು, ನಮ್ಗೆ ಶಕ್ತಿಯನ್ನ ಕೊಡುವಂತ ಒಂದು ಸೋರ್ಸ್ ಇದು. ಬಟ್ ಯಾವಾಗ ಇದು ಸಹ ಒಂದು ಲೆವೆಲ್ ಅನ್ನ ಕ್ರಾಸ್ ಆಗತ್ತೆ, ಆವಾಗ ಇದು ನಮ್ಗೆ ಪ್ರಾಬ್ಲಮ್ ಅನ್ನ ಮಾಡ್ತಾ ಇರತ್ತೆ. ಸೇಮ್ ಕೊಲೆಸ್ಟ್ರಾಲ್ ತರಾನೇ ಇವೆರಡು ಯಾವಾಗ ತಮ್ಮ ಲೆವೆಲ್ಗಿಂತ ಹೆಚ್ಚಿಗೆ ಆಗ್ತವೆ, ನಾರ್ಮಲ್ ರೇಂಜ್ಗಿಂತ ಹೆಚ್ಚಿಗೆ ಆಗ್ತವೆ, ಆವಾಗ ಶುರು ಆಗತ್ತೆ ಪ್ರಾಬ್ಲಮ್ಸ್. ಹಾರ್ಟ್ ಪ್ರಾಬ್ಲಮ್ಸ್ ಇರ್ಬೋದು, ಬ್ರೈನ್ ಪ್ರಾಬ್ಲಮ್ಸ್ ಇರ್ಬೋದು, ಕಣ್ಣಿನ ಪ್ರಾಬ್ಲಮ್ಸ್ ಇರ್ಬೋದು, ಇವೆಲ್ಲ ಪ್ರಾಬ್ಲಮ್ಸ್ಗಳು ಬರ್ಲಿಕ್ಕೆ ಶುರು ಆಗ್ತಾ ಇರ್ತವೆ. ಸೊ ಟ್ರೈಗ್ಲಿಸರೈಡ್ ಇಂಪಾರ್ಟೆಂಟ್ ಇರುತ್ತೆ. And also triglyceride is associated with various risks. So when it crosses a normal range, so normal range ಎಷ್ಟಿರಬೇಕು ಈ ಟ್ರೈಗ್ಲಿಸರೈಡ್ ಇಂದು? ನಾರ್ಮಲ್ ರೇಂಜ್ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೇವೆ ಅಡಲ್ಟ್ಸ್ ಅಲ್ಲಿ, ವಯಸ್ಕರಲ್ಲಿ should be less than 150 milligram per decilitre, and ಚಿಕ್ಕ ಮಕ್ಕಳಲ್ಲಿ should be less than 90 milligram per decilitre. ಚಿಕ್ಕ ಮಕ್ಕಳಲ್ಲೂ ಫ್ಯಾಟ್ ಜಾಸ್ತಿ ಇರುತ್ತಾ? ಎಸ್, ಈಗಿನ ಕಾಲದಲ್ಲಿ ಅವರ ಲೈಫ್ ಸ್ಟೈಲಿಂದ, ಅವರ ಜೀವನ ಶೈಲಿಯಿಂದ, ಅವರು ಫೋನ್ ನೋಡೋದು, ಅವರು ಟಿವಿ ನೋಡ್ತಾ ಇರೋದು, ಜಂಕ್ ಫುಡ್ ಅನ್ನ ತಿನ್ನೋದು, ಹೊರಗಡೆ ಆಹಾರವನ್ನ ತಿಂತಾ ಇರೋದು, ಎಕ್ಸಸೈಸ್ ಇಲ್ಲ, ಹೊರಗಡೆ ಆಟ ಆಡೋದಿಲ್ಲ, ಇವೆಲ್ಲದ್ರಿಂದ ಏನಾಗತ್ತೆ, ನಾವು ಈಗ ಮಕ್ಕಳಲ್ಲೂ ಸಹ ಈ ಬೊಜ್ಜನ್ನ ನೋಡ್ತಾ ಇರ್ತೇವೆ. ಅವರು ಓವರ್ ವೇಟ್ ಇರ್ತಾರೆ, ತಮ್ಮ ವೇಟಿಗಿಂತ ಹೆಚ್ಚಿಗೆ ಇರ್ತಾರೆ. ಬಹಳಷ್ಟು ಜನರಿಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಇರುತ್ತೆ, ಶುಗರ್ ಲೆವೆಲ್ ಏರ್ಪೇರ್ ಆಗಿರುತ್ತೆ, ಅದೇ ರೀತಿ ಅವರ ಟ್ರೈಗ್ಲಿಸರೈಡ್ ಸಹ ಹೆಚ್ಚಿಗೆ ಆಗ್ತಾ ಇರುತ್ತೆ. ಮಕ್ಕಳಲ್ಲಿ we expect that the triglyceride level should be less than 90 and adults ಅಲ್ಲಿ it should be less than 150. Suppose ನಿಮ್ಮ ಟ್ರೈಗ್ಲಿಸರೈಡ್ 150ಕ್ಕಿಂತ ಹೆಚ್ಚಿಗೆ ಇದೆ ಅಂಡ್ 199ಕ್ಕಿಂತ ಕಡಿಮೆ ಇದೆ, 150 to 199 ಬಂದಿದೆ ಅಂದ್ರೆ ನಿಮ್ದು ಬಾರ್ಡರ್ ಲೈನ್ ಹೈ ಆಗಿದೆ ಅಂತ ಅರ್ಥ. ಈಗ 200 to 499 ಆವಾಗ ನಿಮ್ಮ ಟ್ರೈಗ್ಲಿಸರೈಡ್ ಹೆಚ್ಚಿಗೆ ಇದೆ, yes, it is high. And suppose if it is more than 500, then it is very high triglyceride. So ಹೀಗೆ ನಾವು ಟ್ರೈಗ್ಲಿಸರೈಡ್ ಅನ್ನ ಡಿವೈಡ್ ಮಾಡ್ತಾ ಇರ್ತೇವೆ. Less than 150 normal, 150 to 199 borderline high, 199 to 499 moderately high, and more than 500 severely high or hypertriglyceridemia ಅಂತ ಹೇಳ್ತಾ ಇರ್ತೇವೆ.
ಈ ಎಕ್ಸಸ್ ಕ್ಯಾಲರೀಸ್ ಯಾವಾಗ ನಾವು ಜಾಸ್ತಿ ಜಾಸ್ತಿ ಕ್ಯಾಲರೀಸ್ ಅನ್ನ ತಿಂತೇವೆ, ಇವೆಲ್ಲ ಎಕ್ಸ್ಟ್ರಾ ಕ್ಯಾಲರೀಸ್ ಈ ತರ ನಮ್ಮ ಫ್ಯಾಟ್ ಸೆಲ್ಸ್, ಎಡಿಪೋಸೈಟ್ಸ್ ಇದರಲ್ಲಿ ತುಂಬಿಕೊಳ್ತವೆ. ಅಂಡ್ ಹೇಗೆ ಇವು ಇಲ್ಲಿ ಡೆಪಾಸಿಟ್ ಆಗಕ್ ಶುರು ಆಗ್ತವೆ, ಈ ತರ ಹೊಟ್ಟೆ ಬರೋದು ಎಲ್ಲ ಈ ರೀತಿ ಫ್ಯಾಟ್ ಡೆಪಾಸಿಟ್ ಆಗಿ, ಸೊ ಎಲ್ಲ ಕಡೆ ಫ್ಯಾಟ್ ಡೆಪಾಸಿಟ್ ಆಗ್ತವೆ. ಈ ರೀತಿ ಹೊಟ್ಟೆ ಭಾಗದಲ್ಲಿ ಏನು ಕೊಬ್ಬು ಡೆಪಾಸಿಟ್ ಆಗತ್ತೆ ಅದು ಬಹಳ ಡೇಂಜರಸ್ ಇರುತ್ತೆ. ವಿಸರಲ್ ಫ್ಯಾಟ್ ಏನಿರುತ್ತೆ ಇಲ್ಲಿ, ಇವು ನಿಮ್ಮ ಅಂಗಾಂಗಗಳಲ್ಲೂ ಸಹ ತುಂಬಿಕೊಳ್ಳಕ್ ಶುರು ಆಗ್ತವೆ. ಸೊ ಈ ವಿಸರಲ್ ಫ್ಯಾಟ್ ಏನಿದೆ, ಇವೆಲ್ಲ ಈ ಟ್ರೈಗ್ಲಿಸರೈಡ್ಸ್ ಹೆಚ್ಚಿಗೆ ಆದಾಗ ಇಲ್ಲಿ ಬಂದು ಕುತ್ಕೊಳ್ಳಕ್ಕೆ ಶುರು ಆಗ್ತವೆ. ನೋಡ್ಬೋದು ನೀವು, ಈ ರೀತಿ ಹೆಚ್ಚಿಗೆ ಫ್ಯಾಟ್ ಆದಂತ ಪೇಷಂಟ್ಸ್ ಅಲ್ಲಿ ಅವರಿಗೆ ಬಹಳಷ್ಟು ಸಲ ಅವರಿಗೆ BP ಇರತ್ತೆ, ಶುಗರ್ ಇರತ್ತೆ, ಹಾರ್ಟ್ ಪ್ರಾಬ್ಲಮ್ ಇರತ್ತೆ. ಸೊ ಈ ತರ ಮಹಿಳೆಯರಲ್ಲಿ ಇದ್ದಾಗ ಅವರಿಗೆ ಈ PCOS problem ಬರುತ್ತೆ, ಫ್ಯಾಟಿ ಲಿವರ್ ಆಗತ್ತೆ. ಸೊ ಈ ರೀತಿ ಫ್ಯಾಟ್ ಡೆಪಾಸಿಷನ್ ಜೊತೆ ಇವೆಲ್ಲ ಸಿಂಪ್ಟಮ್ಸ್ ಬಂದಾಗ ನಾವಿದನ್ನ ಮೆಟಬಾಲಿಕ್ ಸಿಂಡ್ರೋಮ್ ಅಂತ ಹೇಳ್ತಾ ಇರ್ತೇವೆ.
ಟ್ರೈಗ್ಲಿಸರೈಡ್ ಹೆಚ್ಚಿಗೆ ಆಗ್ಲಿಕ್ಕೆ ಕಾರಣ ಏನು? ಸೊ ಮೇನ್ ರೀಸನ್ ಅಂತ ಹೇಳಿದ್ರೆ, ನೀವು ನಿಮ್ಮ ಬಾಡಿಗೆ ಬೇಕಾದಕ್ಕಿಂತ ಹೆಚ್ಚಿಗೆ ಆಹಾರವನ್ನ ತೆಗೆದುಕೊಳ್ತಾ ಇದ್ದೀರಾ. ಅಂಡ್ ಈ ಹೆಚ್ಚಿಗೆ ಆಹಾರ ಏನಾಗತ್ತೆ, ಅದು ಸ್ಟೋರ್ ಆಗ್ತಾ ಇದೆ ಟ್ರೈಗ್ಲಿಸರೈಡ್ ಇಂದ. ಸೊ ನೀವು ಬರ್ನ್ ಮಾಡೋಕ್ಕಿಂತ ಹೆಚ್ಚು ಕ್ಯಾಲರೀಸ್ ಅನ್ನನೇ ಕನ್ಸ್ಯೂಮ್ ಮಾಡ್ತಾ ಇದ್ದೀರಾ. ಜಂಕ್ ಫುಡ್ ತಿಂತಾ ಇದ್ದೀರಾ, ಬೇಕರಿ ಐಟಮ್ಸ್ ತಿಂತಾ ಇದ್ದೀರಾ, ಬಹಳ ಶುಗರ್ ಇರುವಂತ ಐಟಮ್ಸ್ ತಿಂತಾ ಇದ್ದೀರಾ, ಬಹಳ ಫ್ಯಾಟ್ ಇರುವಂತ ಐಟಮ್ಸ್ ತಿಂತಾ ಇರ್ತೀರಾ. ಇವೆಲ್ಲ ತಿಂದಾಗ ಏನಾಗತ್ತೆ, ನಿಮ್ಮ ಟ್ರೈಗ್ಲಿಸರೈಡ್ ಲೆವೆಲ್ ಹೆಚ್ಚಿಗೆ ಆಗ್ತಾ ಇರುತ್ತೆ. ಸೊ ಈಟಿಂಗ್ ಮೋರ್ ಕ್ಯಾಲರೀಸ್, ಬೇಕಾಗಿದ್ಕಿಂತ ಹೆಚ್ಚಿಗೆ ಇದ್ದಾಗ ನಮ್ಮ ಬಾಡಿ ಅದನ್ನು ವೇಸ್ಟ್ ಮಾಡೋದಿಲ್ಲ, ಅದನ್ನ ನಿಮ್ಮ ಬಾಡಿಯಲ್ಲಿ ಸ್ಟೋರ್ ಮಾಡ್ತಾ ಇರುತ್ತೆ. ಅಂಡ್ ನಿಮ್ಗೆ ಈ ಟ್ರೈಗ್ಲಿಸರೈಡ್ ಲೆವೆಲ್ ಹೆಚ್ಚಿಗೆ ಆಗ್ಬೋದು. ಒಂದನೇದು. ಎರಡನೇದು, ನಿಮ್ಮ ಲೈಫ್ ಸ್ಟೈಲ್, ನಿಮ್ಮ ಎಕ್ಸಸೈಸ್ ಪ್ಯಾಟರ್ನ್ ಏನೂ ಇಲ್ಲ, ನೀವೇನು ಎಕ್ಸಸೈಸ್ ಮಾಡ್ತಾನೇ ಇಲ್ಲ. ಈ ರೀತಿ ಇದ್ದಾಗ ಈ ಕ್ಯಾಲರೀಸ್, ಎಕ್ಸ್ಟ್ರಾ ಕ್ಯಾಲರೀಸ್ ಬರ್ನ್ ಆಗೋದಿಲ್ಲ ಅಂಡ್ ನಿಮ್ಮ ಟ್ರೈಗ್ಲಿಸರೈಡ್ ಹೆಚ್ಚಿಗೆ ಆಗ್ಬೋದು. ಮೂರನೇದು ಸೆಡೆಂಟ್ರಿ ಲೈಫ್ ಸ್ಟೈಲ್. ನೀವು ಒಂದ್ ಕಡೆ ಕುತ್ಕೊಂಡ್ರೆ ಕುತ್ಕೊಂಡೇ ಇರ್ತೀರಾ, ಟಿವಿ ನೋಡ್ತಾನೇ ಇರ್ತೀರಾ, ಏನೂ ಕೆಲಸ ಇಲ್ಲ ನಿಮ್ದು, ಆಕ್ಟಿವ್ ಮೂವ್ನೇ ಆಗ್ತಾ ಇಲ್ಲ. ಇಂಥದೆಲ್ಲ ಇದ್ದಾಗ ಏನಾಗತ್ತೆ, ನಿಮ್ಮ ಟ್ರೈಗ್ಲಿಸರೈಡ್ ಲೆವೆಲ್ ಹೆಚ್ಚಿಗೆ ಆಗ್ಬೋದು. ಈಗ ಹೆಚ್ಚಿಗೆ ತಿಂತಾ ಇದ್ದೀರಾ, ಎಕ್ಸಸೈಸು ಮಾಡ್ತಾ ಇಲ್ಲ, ಇವೆಲ್ಲ ಆದಾಗ ಏನಾಗತ್ತೆ, ನಿಮ್ಗೆ ಬೊಜ್ಜು ಬರುತ್ತೆ. ಸೊ ನೀವು ಬಿಕಮ್ ಒಬೀಸ್. ಒಬೇಸಿಟಿ it self ನಿಮ್ಮ ಟ್ರೈಗ್ಲಿಸರೈಡ್ ಅನ್ನ ಹೆಚ್ಚಿಗೆ ಮಾಡ್ಬೋದು. ನೀವು ಎಕ್ಸೆಸಿವ್ ಮದ್ಯಪಾನ ಮಾಡ್ತಾ ಇದ್ದೀರಾ. ಸೊ ಮದ್ಯಪಾನದಲ್ಲಿ ಏನಾಗತ್ತೆ, ಎಕ್ಸ್ಟ್ರಾ ಕ್ಯಾಲರೀಸ್ ಇರುತ್ತೆ. ಈ ಎಕ್ಸ್ಟ್ರಾ ಕ್ಯಾಲರೀಸ್ ಇಂದ ಏನಾಗತ್ತೆ, ನಿಮ್ಮ ಬಾಡೀಸ್ ಅಲ್ಲಿ ಟ್ರೈಗ್ಲಿಸರೈಡಿನ ಲೆವೆಲ್ ಹೆಚ್ಚಿಗೆ ಆಗ್ಲಿಕ್ಕೆ ಶುರು ಮಾಡ್ಬೋದು. ಅಂಡ್ ಆಲ್ಕೋಹಾಲ್ ಇಂದ ಈ ಲಿಪಿಡ್ ಮೆಟಬಾಲಿಸಮ್ ಸಹ ಎಫೆಕ್ಟ್ ಆಗ್ತಾ ಇರುತ್ತೆ. ಅಂಡ್ ಅದರಿಂದ ನಿಮ್ಗೆ ನಿಮ್ಮ ಟ್ರೈಗ್ಲಿಸರೈಡ್ ಲೆವೆಲ್ ಹೆಚ್ಚಿಗೆ ಆಗ್ತಾ ಇರ್ಬೋದು. ನೀವು ತುಂಬಾನೇ ಸ್ಮೋಕ್ ಮಾಡ್ತಾ ಇದ್ದೀರಾ. ಧೂಮಪಾನದಿಂದ ಏನಾಗತ್ತೆ, ಒಳ್ಳೆಯ ಕೊಲೆಸ್ಟ್ರಾಲ್ ಕಡಿಮೆ ಆಗ್ತಾ ಶುರು ಆಗತ್ತೆ. ಸೊ ಅದು ಒಳ್ಳೆತನ ಹೋದಾಗ ಏನಾಗತ್ತೆ, ಈ ತರ ಕೆಟ್ಟ ಲಿಪಿಡ್ಸ್ ಹೆಚ್ಚಿಗೆ ಆಗಕ್ಕೆ ಶುರು ಆಗ್ತವೆ, triglyceride will be increase. So ಇದೂ ಸಹ ಒನ್ ಆಫ್ the reason ಇರಬಹುದು ನಿಮ್ಮ ಟ್ರೈಗ್ಲಿಸರೈಡ್ ಹೆಚ್ಚಿಗೆ ಆಗ್ಲಿಕ್ಕೆ. ಸಪೋಸ್ ನಿಮ್ಗೆ ಅನ್ಕಂಟ್ರೋಲ್ಡ್ ಶುಗರ್ ಇದೆ, ನಿಮ್ಗೆ ಶುಗರೇ ಮ್ಯಾನೇಜ್ ಆಗ್ತಾ ಇಲ್ಲ. ಸೊ ನಿಮ್ಗೆ ಶುಗರ್ ಮ್ಯಾನೇಜ್ ಆಗ್ತಾ ಇಲ್ಲ ಅಂದಾಗ ಅದರ ಅರ್ಥ ಏನು, ನಿಮ್ಮ ಬಾಡಿ ಇನ್ಸುಲಿನ್ಗೆ ಸರಿಯಾಗಿ ರಿಸ್ಪಾಂಡ್ ಮಾಡ್ತಾ ಇಲ್ಲ, ಸೆನ್ಸಿಟಿವ್ ಆಗ್ತಾ ಇಲ್ಲ. ಸೊ ಯಾವಾಗ ಈ ರೀತಿ ಶುಗರಿನ ಪ್ರಾಬ್ಲಮ್ ಇರುತ್ತೆ, ಅದರಲ್ಲೂ ಕಂಟ್ರೋಲ್ ಇರೋದಿಲ್ಲ, ನಿಮ್ಮ ಲಿಪಿಡ್ ಸಹ ಏರುಪೇರಾಗ್ಲಿಕ್ಕೆ ಶುರು ಆಗ್ಬೋದು. ಸೊ ಅನ್ಕಂಟ್ರೋಲ್ಡ್ ಡಯಾಬಿಟಿಸ್ ಇಂದ ಸಹ ಪೇಷಂಟ್ಸ್ ಅಲ್ಲಿ ಟ್ರೈಗ್ಲಿಸರೈಡಿನ ಲೆವೆಲ್ ಹೆಚ್ಚಿಗೆ ಆಗ್ಬಹುದು. ನಿಮ್ಗೆ ಲಿವರಿನ ಪ್ರಾಬ್ಲಮ್ ಇದೆ, ಸಪೋಸ್ ನಿಮ್ಮ ಲಿವರ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂದಾಗ ಈ ಫ್ಯಾಟ್ ಮೆಟಬಾಲಿಸಮ್ ಸರಿ ಆಗ್ತಾ ಇರೋದಿಲ್ಲ. ಯಾಕಂದ್ರೆ ಲಿವರೇ ಮೇನ್, ಯಕೃತ ಮೇನ್ ಆರ್ಗನ್ ಇರುತ್ತೆ ಈ ಲಿಪಿಡ್ಸ್ ಅನ್ನೆಲ್ಲ ಮೆಟಬಲೈಸ್ ಮಾಡ್ಲಿಕ್ಕೆ. ಸೊ ಯಾವಾಗ ಲಿವರ್ ಸರಿಯಾಗಿ ಕೆಲಸ ಮಾಡ್ತಾ ಇರೋದಿಲ್ಲ ಅದು ಯಾವುದೇ ಕಂಡೀಷನ್ ಇಂದ, ಆವಾಗ ನಿಮ್ಮ ಟ್ರೈಗ್ಲಿಸರೈಡ್ ಲೆವೆಲ್ ಹೆಚ್ಚಿಗೆ ಆಗ್ಬೋದು. There is something called as non alcoholic fatty liver disease. ಬಹಳಷ್ಟು ಸಲ ಪೇಷಂಟ್ಸ್ ಹೇಳ್ತಾರೆ, ನಾನು ಕುಡಿತಾನೆ ಇಲ್ಲ, ನಾನು ಸ್ಮೋಕಿಂಗ್ ಇಲ್ಲ, ಏನಿಲ್ಲ, ನನಗೆ ಫ್ಯಾಟಿ ಲಿವರ್ ಅಂತ ಬಂದಿದೆ, ನನಗೆ ಸಿರೋಸಿಸ್ ಅಂತ ಹೇಳ್ತಾ ಇದ್ದಾರೆ, ಹೇಗಾಗತ್ತೆ? ಅವರಲ್ಲಿ ಏನಾಗಿರುತ್ತೆ, ಬಹಳಷ್ಟು ಜನರಲ್ಲಿ ಈ ನಾನ್ ಆಲ್ಕೋಹಾಲ್, ಅವರು ಆಲ್ಕೋಹಾಲ್ ಕುಡಿತಾ ಇರೋದಿಲ್ಲ, ಬಟ್ ಈ ರೀತಿ ಟ್ರೈಗ್ಲಿಸರೈಡ್ ಎಲ್ಲ ಹೆಚ್ಚಿಗೆ ಆಗಿ ಅವು ಈ ಲಿವರ್ನ ಡ್ಯಾಮೇಜ್ ಮಾಡ್ತಾ ಇರ್ತವೆ, ಅವು ಈ ಉರಿಯೂತವನ್ನ ಮಾಡ್ತಾ ಇರ್ತವೆ, ಅಂಡ್ ಅದರಿಂದ ಈ ಫ್ಯಾಟಿ ಲಿವರ್ ಸಹ ಆಗ್ತಾ ಇರುತ್ತೆ. So that also can increase the risk of hypertriglyceridemia. Thyroid, hypothyroid, ನಿಮ್ಗೆ ಥೈರಾಯ್ಡಿನ ಪ್ರಾಬ್ಲಮ್ ಇದೆ ಅಂದಾಗ ಈ ಥೈರಾಯ್ಡ್ ಒಂದು ಇಂಪಾರ್ಟೆಂಟ್ ಹಾರ್ಮೋನ್ ಇರುತ್ತೆ ನಮ್ಮ ಬಾಡಿಯಿಂದ ಎಲ್ಲವನ್ನ ಕ್ಲಿಯರ್ ಮಾಡ್ಲಿಕ್ಕೆ. ಸೊ ಯಾವಾಗ ನಮ್ಮ ಬಾಡಿಯ ಮೆಟಬಾಲಿಸಮೇ ಕಡಿಮೆ ಆಗೋಗತ್ತೆ, ಈ ತರದ ಫ್ಯಾಟ್ಸು, ಎಕ್ಸಸ್ ಫ್ಯಾಟ್ಸು ಎಲ್ಲ ಹೊರಗೋಗಕ್ಕೆ ಆಗೋದಿಲ್ಲ, ಕ್ಲಿಯರೆನ್ಸೇ ಇಂಪೇರ್ ಆಗೋಗತ್ತೆ. ಆವಾಗ್ಲೂ ಸಹ ನಿಮ್ಮ ಟ್ರೈಗ್ಲಿಸರೈಡ್ ಹೆಚ್ಚಿಗೆ ಆಗ್ಬೋದು. So hypothyroidism is another cause of triglyceridemia. Kidney problem. See, kidney ಏನಿರುತ್ತೆ ನಿಮ್ಮ ಬಾಡಿಯಲ್ಲಿ ಇರುವಂತ ಎಲ್ಲ ಕಲ್ಮಶವನ್ನ ತೆಗೆದು ಹಾಕುವಂತ ಒಂದು ಆರ್ಗನ್. ಸೊ ಕಿಡ್ನಿ ಪ್ರಾಬ್ಲಮ್ ಇದ್ದಾಗ ಸಹ ಟ್ರೈಗ್ಲಿಸರೈಡಿನ ಲೆವೆಲ್ ಹೆಚ್ಚಿಗೆ ಆಗ್ಬೋದು. ಟ್ರೈಗ್ಲಿಸರೈಡ್ ಲೆವೆಲ್ ಹೆಚ್ಚಿಗೆ ಆದಾಗ ಸಹ ಅದು ಸಹ ಕಿಡ್ನಿ ಪ್ರಾಬ್ಲಮ್ ಅನ್ನ ಮಾಡ್ಬೋದು. ಯಾಕಂದ್ರೆ ಟ್ರೈಗ್ಲಿಸರೈಡ್ ಲೆವೆಲ್ ಹೆಚ್ಚಿಗೆ ಆದಾಗ ಅದೇನ್ ಮಾಡತ್ತೆ, ರಕ್ತನಾಳವನ್ನ ಬ್ಲಾಕ್ ಮಾಡಕ್ ಶುರು ಆಗತ್ತೆ. ಸೊ ಹೀಗೆ ಮಾಡಿದಾಗ ಕಿಡ್ನಿಗೂ ಬ್ಲಡ್ ಸಪ್ಲೈ ಕಡಿಮೆ ಆಗೋದು, ಕಿಡ್ನಿ ಪ್ರಾಬ್ಲಮ್ಮು ಬರ್ಬೋದು. ಸೊ ಇವೆರಡು ಪ್ರಾಬ್ಲಮ್ಸ್ ಅನ್ನ ಕಾಸ್ ಮಾಡ್ತಾ ಇರ್ಬೋದು. ಸೊ ಟ್ರೈಗ್ಲಿಸರೈಡ್ ಹೆಚ್ಚಿಗೆ ಆಗೋದು ಕಿಡ್ನಿಗೂ ಸಹ ಪ್ರಾಬ್ಲಮ್ ಅನ್ನ ಉಂಟು ಮಾಡ್ತಾ ಇರುತ್ತೆ. ಕೆಲವೊಂದು ಅನುವಂಶಿಕ ಕಂಡೀಷನ್ಸ್ ಇಂದ ಈ ಟ್ರೈಗ್ಲಿಸರೈಡ್ ಹೆಚ್ಚಿಗೆ ಆಗ್ಬೋದು. ಫ್ಯಾಮಿಲಿಯಲ್ ಹೈಪರ್ ಟ್ರೈಗ್ಲಿಸರಿಡೇಮಿಯಾ ಅಂತ ನಾವು ನೋಡ್ತಾ ಇರ್ತೇವೆ. ಇನ್ನು ಕೆಲವೊಂದು ಔಷಧಿಗಳಿಂದ, ಮೆಡಿಸಿನ್ಸ್ ಇಂದ, ಸಪೋಸ್ ಈ ಥಯಜೈಡ್ ಡೈಯುರೆಟಿಕ್ಸ್ ಇಂದ ಅಥವಾ ಕೆಲವೊಂದು ಬೀಟಾ ಬ್ಲಾಕರ್ಸ್ ಇಂದ, ಕೆಲವೊಂದು ಈ ಆಂಟಿಸೈಕಾಟಿಕ್ ಮೆಡಿಸಿನ್ಸ್ ಇಂದ, HIV ಗೆ ಕೊಡುವಂತ ಕೆಲವೊಂದು ಔಷಧಿಗಳಿಂದ ಟ್ರೈಗ್ಲಿಸರೈಡ್ ಲೆವೆಲ್ ಹೆಚ್ಚಿಗೆ ಆಗ್ಬೋದು. ಕೆಲವೊಂದು ಹಾರ್ಮೋನ್ಸ್ ಇಂದ, ಈ OCPs ಇಂದ, ಕೆಲವೊಂದು ರೆಟಿನಾಯ್ಡ್ಸ್ ಇಂದ, ಕಾರ್ಟಿಕೋಸ್ಟಿರಾಯ್ಡ್ಸ್ ಇಂದ, ಇವೆಲ್ಲದರಿಂದ ಈ ಟ್ರೈಗ್ಲಿಸರೈಡ್ ಲೆವೆಲ್ ಹೆಚ್ಚಿಗೆ ಬರಬಹುದು. ಉರಿಯೂತ, like inflammatory arthritis, rheumatoid arthritis ಅಥವಾ ಈ ಉರಿಯೂತದ ರೋಗಗಳು ಏನಿರ್ತವೆ ಇವುಗಳಿಂದ ಸಹ ಟ್ರೈಗ್ಲಿಸರೈಡ್ ಹೆಚ್ಚಿಗೆ ಆಗ್ಬೋದು. ಯಾಕಂದ್ರೆ ಉರಿಯೂತ ಇದ್ದಾಗ ಅವು ಈ ಲಿಪಿಡ್ ಮೆಟಬಾಲಿಸಮ್ ಅನ್ನ ಎಫೆಕ್ಟ್ ಮಾಡ್ತಾ ಇರ್ತವೆ. ಸೊ ಈ ರೀತಿ ರುಮೈಟಾಯ್ಡ್ ಅರ್ಥ್ರೈಟಿಸ್ ಅಂತ ಅಥವಾ SLE ಅಥವಾ ಈ ಆಟೋ ಇಮ್ಯೂನ್ ಡಿಸೀಸ್ ಅಲ್ಲೂ ಸಹ ಟ್ರೈಗ್ಲಿಸರೈಡಿನ ಲೆವೆಲ್ ಹೆಚ್ಚಿಗೆ ಬರ್ತಾ ಇರಬಹುದು.
ನೀವು ಈ ರೀತಿ ಎಕ್ಸಸ್ ಫುಡ್ ಅನ್ನ ಕನ್ಸ್ಯೂಮ್ ಮಾಡ್ತಾ ಇದ್ದೀರಾ, ನಿಮ್ಗೆ ಬೇಕಾಗಿದ್ಕಿಂತ ಹೆಚ್ಚು ಕಾರ್ಬೋಹೈಡ್ರೇಟ್ಸ್ ತಿಂತಾ ಇದ್ದೀರಾ, ಈ ತರ ಪಕೋಡ, ಸಮೋಸ, ಈ ತರ ಹೊರಗಡೆ ಸಿಗುವಂತ ಸ್ಟ್ರೀಟ್ ಫುಡ್ ಇರ್ಬೋದು, ಬಹಳಷ್ಟು ಬಟರು, ಚೀಸು, ಈ ಫುಲ್ ಫ್ಯಾಟ್ ಮಿಲ್ಕ್ ತಿಂತಾ ಇದ್ದೀರಾ, ಈ ಮೈದಾ, ರಿಫೈನ್ಡ್ ಕಾರ್ಬೋಹೈಡ್ರೇಟ್ಸ್ ಏನಿದೆ, ವೈಟ್ ಬ್ರೆಡ್, ಈ bakery items, cakes, sweets, desserts, ಈ ಕೋಲಾ, ಈ ರೀತಿ ಸ್ವೀಟ್ ಅಂಡ್ ಬೆವರೇಜಸ್ ಅನ್ನ ಕುಡಿತಾ ಇದ್ದೀರಾ, ಬಹಳ ಸ್ವೀಟ್, ಬಹಳ ಶುಗರ್ ಇರುವಂತ ಪದಾರ್ಥವನ್ನ ಸಹ ಕನ್ಸ್ಯೂಮ್ ಮಾಡ್ತಾ ಇದ್ದೀರಾ. ಇದರಿಂದ ಬರೀ ನಿಮ್ಮ ಶುಗರ್ ಅಷ್ಟೇ ಹೆಚ್ಚಿಗೆ ಆಗೋದಿಲ್ಲ, ನಿಮ್ಮ ಟ್ರೈಗ್ಲಿಸರೈಡ್ ಸಹ ಹೆಚ್ಚಿಗೆ ಆಗತ್ತೆ. ಯಾಕಂದ್ರೆ ಅಲ್ಟಿಮೇಟ್ಲಿ ಈ ನೀವು ತಿಂದಂತಹ ಈ ಶುಗರ್ಸು, ಕಾರ್ಬೋಹೈಡ್ರೇಟ್ಸು ಇವು ಎಕ್ಸಸ್ ಆಗಿ ಏನಿರ್ತಾವೆ ಅವೆಲ್ಲ ಬ್ರೇಕ್ ಡೌನ್ ಆಗೋದು ಈ ರೀತಿ ಫ್ಯಾಟ್ಸ್ ಅಲ್ಲೇನೆ. ಸೊ ನೀವು ಯಾವಾಗ ಹೆಚ್ಚಿಗೆ ಹೆಚ್ಚಿಗೆ ಈ ಮಾಂಸವನ್ನ ಕನ್ಸ್ಯೂಮ್ ಮಾಡ್ತಾ ಇದ್ದೀರಾ, ಬಹಳಷ್ಟು ಸ್ನ್ಯಾಕಿಂಗ್ ಮಾಡ್ತಾ ಇದ್ದೀರಾ, ಈ ಟ್ರೈಗ್ಲಿಸರೈಡ್ ಲೆವೆಲ್ ಹೆಚ್ಚಿಗೆ ಆಗತ್ತೆ. ಸೊ ಈ ರೀತಿ ಆಲ್ಕೋಹಾಲ್, ಮದ್ಯಪಾನವನ್ನ ಹೆಚ್ಚಿಗೆ ಮಾಡ್ತಾ ಇದ್ದೀರಾ, ಚಿಪ್ಸು, ಈ ತರ ಪೇಸ್ಟ್ರೀಸು, ಕೇಕ್ಸು ಜಾಸ್ತಿ ತಿಂತಾ ಇದ್ದೀರಾ, ಈ refined food, starchy foods, sugary foods, high calorie foods ತಿಂದಿದ್ದು ಎಕ್ಸಸ್ ಆಗಿ ನೀವು ಇದು ಟ್ರೈಗ್ಲಿಸರೈಡ್ ಆಗಿ ಕನ್ವರ್ಟ್ ಆಗ್ತಾ ಇರುತ್ತೆ. ಸ್ವೀಟ್ ಅಂಡ್ ಡ್ರಿಂಕ್ಸು, ಈ ತರ bread, bakery items, candies, alcohol, cookies, pizza, ice cream, samosa, pakoda, ನಮಗೆ ಸೇರಿದಂತ ಫುಡ್ ಅನ್ನ ನಾವು ಎಕ್ಸಸ್ ಆಗಿ ತಿಂದಾಗ ಅದು definitely it will become triglyceride and increase the risk. So ಈ ರೀತಿ ಸೆಡೆಂಟ್ರಿ ಆಗಿರ್ತೀರಾ, ಕುತ್ಕೊಂಡೇ ಇರ್ತೀರಾ, ಟಿವಿ ನೋಡ್ತಾ ಇರೋದು, ನೋಡ್ತಾ ಇರ್ಬೇಕಾದ್ರೆ ಈ ತರ ಪ್ಯಾಕೆಟ್ ಆಫ್ ಚಿಪ್ಸ್ ತಿನ್ನೋದು, ಮೂವ್ ಮಾಡ್ತಾ ಇಲ್ಲ, ಆವಾಗ್ಲೆಲ್ಲ ನಿಮ್ಮ ಟ್ರೈಗ್ಲಿಸರೈಡ್ ಲೆವೆಲ್ ಹೆಚ್ಚಿಗೆ ಆಗ್ಬಹುದು. ಸೊ ಈ ರೀತಿ ನಿಮ್ಮ ಲೈಫ್ ಸ್ಟೈಲ್ ಆದಾಗ ಡೆಫಿನೆಟ್ಲಿ ನಿಮ್ಗೆ ಬೊಜ್ಜು ಅಕ್ಯುಮುಲೇಟ್ ಆಗಕ್ ಶುರು ಆಗತ್ತೆ. ಎಸ್ಪೆಷಲಿ ಹೊಟ್ಟೆ ಭಾಗದಲ್ಲಿ ಬೊಜ್ಜು ಬರ್ಲಿಕ್ಕೆ ಶುರು ಆಗತ್ತೆ. ಅಂಡ್ ಇದರಿಂದ ಏನಾಗತ್ತೆ, ಟ್ರೈಗ್ಲಿಸರೈಡ್ ಲೆವೆಲ್ ಹೆಚ್ಚಿಗೆ ಆಗ್ತಾ ಇರುತ್ತೆ. ಸೊ ಈ ಸೆಂಟ್ರಲ್ ಒಬೆಸಿಟಿ ಏನಿದೆ ತುಂಬಾ dangerous kind of an obesity. Excessive alcohol ನಾನು ಹೇಳ್ದೆ, ಯಾಕಂದ್ರೆ ಬಹಳ ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡೋದ್ರಿಂದ ಹೈ ಕ್ಯಾಲರಿ ಇರುತ್ತೆ, ಈ ಫ್ಯಾಟ್ ಅನ್ನ ಬ್ರೇಕ್ ಡೌನ್ ಮಾಡ್ಲಿಕ್ಕೆ ಇದು ಪ್ರಾಬ್ಲಮ್ ಅನ್ನ ಉಂಟು ಮಾಡ್ತಾ ಇರುತ್ತೆ. ಫ್ಯಾಟಿ ಲಿವರ್ ಮಾಡತ್ತೆ ಎಕ್ಸಸ್ ನೀವು ಆಲ್ಕೋಹಾಲ್ ಕುಡಿದ್ರೆ, ಇದರಿಂದ ಲಿವರ್ ಡ್ಯಾಮೇಜ್ ಆಗತ್ತೆ. ಲಿವರ್ ಡ್ಯಾಮೇಜ್ ಆಗೋದ್ರಿಂದ ಈ ಟ್ರೈಗ್ಲಿಸರೈಡ್ ಲೆವೆಲ್ ಹೆಚ್ಚಿಗೆ ಆಗ್ಬಹುದು. ಅಂಡ್ ಆಲ್ಸೋ ನೀವು ಈ ರೀತಿ ಎಕ್ಸೆಸಿವ್ ಆಲ್ಕೋಹಾಲ್ ಕುಡಿದ್ರೆ ನಿಮ್ಮ ಟ್ರೈಗ್ಲಿಸರೈಡ್ ಲೆವೆಲ್ ಬಹಳ ಹೆಚ್ಚಿಗೆ ಆಗ್ಬಿಡ್ಬೋದು. ಅಂಡ್ ಅದರಿಂದ ನಿಮ್ಗೆ ಪ್ಯಾನ್ಕ್ರಿಯಾಸಿನ ಪ್ರಾಬ್ಲಮ್ ಸಹ ಬರಬಹುದು. Triglycerides can cause pancreatitis also. So sugar ನಾನು ಹೇಳಿದೆ, ನೀವು ಅನ್ಮ್ಯಾನೇಜ್ಡ್ ಶುಗರ್ ಇದ್ದಾಗ ಟ್ರೈಗ್ಲಿಸರೈಡಿನ ಲೆವೆಲ್ ಹೆಚ್ಚಿಗೆ ಆಗ್ಬಿಡತ್ತೆ. ಅಂಡ್ ಲಿವರ್ ಇನ problems, non alcoholic fatty liver disease ಆಗುತ್ತೆ, ಇದರಿಂದ ಸಹ ಈ ಟ್ರೈಗ್ಲಿಸರೈಡ್ ಲೆವೆಲ್ ಹೆಚ್ಚಿಗೆ ಆಗಬಹುದು ಅಂಡ್ ಲಿವರ್ ಸಹ ಇದರಿಂದ ಡ್ಯಾಮೇಜ್ ಆಗಬಹುದು. ಸೊ ಇದು ಒಂದು ಫ್ಯಾಟಿ ಲಿವರ್ ಡಿಸೀಸ್ ಹೇಗೆ ಇಲ್ಲಿ ಇದು ನೋಡಿ ಹಳದಿ ಬಣ್ಣದಾಗ ಹೋಗಿದೆ ಅಂಡ್ ಎಷ್ಟು ಇದು ಕೋರ್ಸ್ ಆಗಿದೆ. ಇಲ್ಲಿ ಸಾಫ್ಟ್ ಸ್ಪಾಂಜಿ ಇರುವಂತ ಲಿವರ್ ಈ ತರ ಗಟ್ಟಿ ಆಗಕ್ಕೆ ಶುರು ಆಗತ್ತೆ ಉರಿಯೂತದಿಂದ. ಸೊ ಇದು ಒಂದು ಫ್ಯಾಟಿ ಲಿವರ್. ಅಂಡ್ ಹೈಪೋಥೈರಾಯ್ಡ್ ನಾನು ಹೇಳಿದೆ, ಇದರಿಂದ ನಿಮ್ಮ ಟ್ರೈಗ್ಲಿಸರೈಡ್ ಲೆವೆಲ್ ಹೆಚ್ಚಿಗೆ ಆಗಬಹುದು. ಅಂಡ್ ಕಿಡ್ನಿ ಪ್ರಾಬ್ಲಮ್ಸ್ ಇಂದ ಟ್ರೈಗ್ಲಿಸರೈಡ್ ಲೆವೆಲ್ ಹೆಚ್ಚಿಗೆ ಆಗ್ತಾ ಇರಬಹುದು. ಅಂಡ್ ಆಲ್ಸೋ ಕೆಲವೊಂದು ಮೆಡಿಸಿನ್ಸ್ ಇಂದ ಟ್ರೈಗ್ಲಿಸರೈಡ್ ಲೆವೆಲ್ ಹೆಚ್ಚಿಗೆ ಆಗಬಹುದು.
ಸೊ ಇವೆಲ್ಲದರಿಂದ ನಿಮ್ಮ ಟ್ರೈಗ್ಲಿಸರೈಡ್ ಲೆವೆಲ್ ಹೆಚ್ಚಿಗೆ ಬರ್ತಾ ಇರ್ಬೋದು. ನೆನ್ಪಿಟ್ಕೊಳ್ಳಿ, excess of anything is bad. So triglyceride ಒಂದು ರೇಂಜ್ಗಿಂತ ಹೆಚ್ಚಿಗೆ ಇದ್ದಾಗ ಇದು ನಿಮ್ಮ ಬಾಡಿಗೆ ಡ್ಯಾಮೇಜ್ ಅನ್ನನೇ ಮಾಡ್ತಾ ಇರುತ್ತೆ. ಆ್ಯಂಡ್ ಹೆನ್ಸ್ ನಿಮ್ಮ ಲೈಫ್ ಸ್ಟೈಲನ್ನು ಸರಿಪಡಿಸ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ to have an optimum healthy functioning body. Thank you so much for watching the video. Please like, share and subscribe the channel. Thank you.